ನೋಡಿ ಯಾವ ಥರ ಬಂದಿದೆ. Golden Soil ಬೀಜೋಪಚಾರ ಮಾಡಿದ್ದಾರೆ ಬೀಜಕ್ಕೆ. ಒಂದು ಎರಡು ಟೈಮು ಸ್ಪ್ರೇ ಮಾಡಿದ್ದಾರೆ ಗೋಲ್ಡನ್ ಸಾಯಿಲಲ್ಲಿ. ಒಂದು ವೆಜ್ ಪವರ್ ಬಯೋಫರ್ಟಿಲೈಸರನ್ನು ಬುಡಕ್ಕೆ ಸಸಿ ಇದ್ದಾಗ ಎರಡು ಬಾರಿ ಬುಡಕ್ಕೆ ಕೊಟ್ಟಿರ್ತಾರೆ. ಇನ್ನೇನು ಫೈನಲ್ ಕಟಾವಿಗೆ ಇನ್ನೊಂದು ಹದಿನೈದು ದಿವಸ ಕಟಾವು ಮಾಡಿಬಿಡ್ತಾರೆ. ಯಾವ ಥರ ಬಂದಿದೆ, ಒಳ್ಳೆ ಕಲರು ಶೈನಿಂಗು ಚೆನ್ನಾಗಿ ಬಂದಿದೆ. ದಾಬಸ್ಪೇಟೆ. ಕಾಯಿ ಒಳಗಡೆ ಕಾಣಿಸೋದಿಲ್ಲ, ಎಲೆ ಭಾಳ ಅಗಲ ಇರುತ್ತೆ ಕುಂಬಳಕಾಯಿ ಎಲೆ, ಹಾಗಾಗಿ ಕಾಣಿಸೋದಿಲ್ಲ. ಸುಮಾರೊಂದು ಮೂವತ್ತು ಗುಂಟೆಗೆ ಕುಂಬಳಕಾಯಿ ಹಾಕಿದ್ದಾರೆ. ಕೆ ಜಿಗೆ ಹತ್ತು ರೂಪಾಯಿ ಸಿಕ್ಕಿದ್ರೆ ಒಳ್ಳೆ ರೇಟ್ ಆಗುತ್ತೆ ಆ್ಯಕ್ಚುಲಿ. ಕಾಯಿ ಚೆನ್ನಾಗಿ ಕಟಿಂಗ್ ಟೈಮಲ್ಲಿ ನೋಡೋಣ, ರೈತರು ಸಿಕ್ಕಿದ್ರೆ ಮಾತಾಡಿಸಿ ಒಂದು ಒಪಿನಿಯನ್ ತೊಗೋಬೋದು. ಒಳ್ಳೆ ಸೈಜು ಚೆನ್ನಾಗಿ ಬಂದಿದೆ ಸೈಜ್. ಇದು ಒಂದೇ ಕಡೆ ಎರಡು ಮೂರು Golden Soil ಉತ್ಪನ್ನಗಳನ್ನು ಬಳಸ್ಕೊಂಡು ಎಲ್ಲ ಬೆಳೆಗಳನ್ನು ಬೆಳಿಬೋದು ಅಂತ Golden Soil YouTube, Facebook ಇದರಲ್ಲಿ ನೋಡಿದ್ರೆ ಎಲ್ಲ ರೀತಿ ಬೆಳೆಗಳು ನಿಮಗೆ ಸಿಗುತ್ತೆ.